ಹೊನ್ನಾವರ ತಾಲೂಕಿನ ಗುಣವಂತೆಯಲ್ಲಿ ಕೆರೆಮನೆ ಶಂಭು ಹೆಗಡೆ ರಾಷ್ಟ್ರೀಯ ನಾಟ್ಯೋತ್ಸವವನ್ನು ಸಚಿವ ಮಂಕಾಳ್ ವೈದ್ಯ ಉದ್ಘಾಟಿಸಿದರು. ಹೊನ್ನಾವರ ತಾಲೂಕಿನ ಗುಣವಂತೆಯಲ್ಲಿ ಶ್ರೀ ಮಹಾಗಣಪತಿ ಯಕ್ಷಗಾನ ಮಂಡಳಿಯ ಆಶ್ರಯದಲ್ಲಿ ಶನಿವಾರ ಚಾಲನೆಗೊಂಡ ಕೆರೆಮನೆ ಶಂಭು ಹೆಗಡೆ ರಾಷ್ಟ್ರೀಯ ನಾಟ್ಯೋತ್ಸವದ ಉದ್ಘಾಟನೆಯನ್ನು ಮೀನುಗಾರಿಕೆ, ಬಂದರು, ಒಳನಾಡು ಜಲಸಾರಿಗೆ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ್ ವೈದ್ಯ ದೀಪ ಬೆಳಗಿಸುವುದರ ಮೂಲಕ ಚಾಲನೆ ನೀಡಿದರು. ನಂತರ ಮಾತನಾಡಿ, ಕೆರೆಮನೆ ಕುಟುಂಬ ಯಕ್ಷಗಾನವನ್ನು ಉಳಿಸಿ ಬೆಳೆಸುವುದರ ಜೊತೆಗೆ ಅದರಲ್ಲಿ ಪ್ರೀತಿಯನ್ನು ಕಂಡವರು. ಉತ್ತರ ಕನ್ನಡ ಜಿಲ್ಲೆಯ ಅಭಿವೃದ್ಧಿಗೆ ಪೂರಕವಾಗಿ ತಾನು ಹಾಗೂ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಒಟ್ಟಾಗಿ ಕೆಲಸ ಮಾಡುತ್ತೇವೆ ಎಂದರು.
ಇಲ್ಲಿ ಯಕ್ಷಗಾನ ಕಲಾವಿದರು ನಾವು ಯೋಚನೆ ಮಾಡುವ ಅಥವಾ ಏನು ಮಾಡಿರ್ಬೋದು ಅನ್ನುವಂಥದ್ದು ಹೇಳಲಿಕ್ಕೂ ಸಾಧ್ಯ ಇಲ್ಲ. ಅಷ್ಟರ ಮಟ್ಟಿಗೆ ಇಡೀ ವಿಶ್ವದಲ್ಲಿ, ಬರೀ ಮಂಗಳೂರು, ಉಡುಪಿನೋ, ಉತ್ತರ ಕನ್ನಡನೋ ಅಥವಾ ನಮ್ಮ ರಾಜ್ಯನೋ ದೇಶನೋ ಅಲ್ಲ, ಪ್ರಪಂಚದ ಬೇರೆ ಬೇರೆ ದೇಶಗಳಿಗೆ ಹೋಗಿ ನಮ್ಮ ಕಲೆಯನ್ನ ಉಳಿಸಿ ಬೆಳೆಸಿ ಅವರು ಪ್ರೋತ್ಸಾಹವರಿಗೂ ಮಾಡದಂಥ ಇತಿಹಾಸ ಯಕ್ಷಗಾನಕ್ಕಿದೆ. ಅದರಲ್ಲೂ ವಿಶೇಷವಾಗಿ ನಮ್ಮ ಕೆರೆಮನೆ ಕುಟುಂಬಕ್ಕಿದೆ. ಅದು ಇಲ್ಲಿ ಮಾತ್ರ ಅಲ್ಲ. ಹಾಗಾಗಿ ಜಿ ವಿ ಭಟ್ರು ಹೇಳಿದ್ರು, ನಿನ್ನೆ ತೊಂಬತ್ತು ವರ್ಷ ಮುಗಿಸಿದ್ದೇವೆ, ಬಹಳಷ್ಟು ಆಗಬೇಕಾದದ್ದಿದೆ ಅಂದೇಳಿ. ನಾನು ಬರುವಾಗ ಯೋಚನೆ ಮಾಡ್ತಾ ಬಂದೆ, ಇದು ಇಲ್ಲಿಗೆ ನಾವೇನು ನಿಲ್ಲಿಸಿ ಅಂದ್ರೂ ನಿಲ್ಲಿಸೋದಿಲ್ಲ ಅವರು. ಆದ್ರೆ ನಾವು ಸ್ವಲ್ಪ ಸಹಾಯ ಸಹಕಾರ ಮಾಡಿದ್ರೆ, ಮತ್ತೆ ಸ್ವಲ್ಪ ಏನ್ ಬೇಕು ಇಲ್ಲಿ ವ್ಯವಸ್ಥೆ ಮಾಡಿಕೊಟ್ರೆ ಇದನ್ನ ಮತ್ತು ಎತ್ತರಕ್ಕೆ ಯಕ್ಷಗಾನ, ಅದರಲ್ಲಿ ನನ್ನ ಕ್ಷೇತ್ರ, ಅದರಲ್ಲೂ.
ಕೆರೆಮನೆ ಶಿವರಾಮ್ ಹೆಗಡೆ ರಾಷ್ಟ್ರೀಯ ಪ್ರಶಸ್ತಿಯನ್ನು ಕರ್ನಾಟಕ ಜಾನಪದ ಪರಿಷತ್ತಿಗೆ ನೀಡಲಾಯಿತು. ಸಂಸ್ಥೆಯ ಅಧ್ಯಕ್ಷ ಪ್ರೊಫೆಸರ್ ಹಿಚಿ ಬೋರಲಿಂಗಯ್ಯ, ಮ್ಯಾನೇಜಿಂಗ್ ಟ್ರಸ್ಟಿ ಆದಿತ್ಯ ನಂಜರಾಜ್ ಸ್ವೀಕರಿಸಿದರು. ಅಧ್ಯಕ್ಷತೆ ವಹಿಸಿದ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಮಾತನಾಡಿ, ಸುಸಂಸ್ಕೃತ ನಾಡು ಬೆಳೆಯಲು ಕಲೆಗಳು ಪ್ರಮುಖ ಪಾತ್ರ ವಹಿಸುತ್ತವೆ. ಕರ್ನಾಟಕ ಸರ್ಕಾರ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಗೆ ಅಗತ್ಯ ಅನುದಾನ ನೀಡಿ ನಾಡಿನಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲು ಸಹಕಾರ ನೀಡಬೇಕು. ಮೌಲ್ಯಗಳ ಅಧಪತನದಿಂದ ಹೊರಬರಲು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹೆಚ್ಚು ನಡೆಯಬೇಕು. ಕೆರೆಮನೆ ಕುಟುಂಬದ ಯಕ್ಷಗಾನ ಕಾರ್ಯ ಕಲಾಸಕ್ತರಿಗೆ ಪ್ರೇರಣೆ ನೀಡಿ ಆ ಮೂಲಕವಾಗಿ ಸುಸಂಸ್ಕೃತ ವಾತಾವರಣ ನಿರ್ಮಾಣಕ್ಕೆ ಪೂರಕವಾಗಿದೆ ಎಂದರು.
ನಮಗೆ ದೀಪದ ಬುಡದಲ್ಲಿ ಕತ್ತಲಾದಂತೆ ಆಗತ್ತೆ ಅನೇಕ ಸಂದರ್ಭದಲ್ಲಿ. ಯುನೆಸ್ಕೋ ಸಂಸ್ಥೆ ನಮ್ಮ ಯಕ್ಷಗಾನವನ್ನ, ಇಡಗುಂಜಿ ಮಹಾಗಣಪತಿ ಯಕ್ಷಗಾನ ಮಂಡಳಿಯನ್ನ ಗುರುತಿಸಿದೆ ಅಂದ್ರೆ ನಮ್ಮ ಜಿಲ್ಲೆಗೆ ಸಿಕ್ಕಿರುವಂತ, ನಮ್ಮ ರಾಜ್ಯಕ್ಕೆ ಸಿಕ್ಕಿರುವಂತ ಒಂದು ಹೆಮ್ಮೆ, ಅದು ಅಭಿಮಾನದ ಸಂಗತಿ ಅದು. ನಾನು ಈ ಸಂದರ್ಭದಲ್ಲಿ ನಮ್ಮ ಎಚ್ ಎಲ್ ನಾಗೇಗೌಡರನ್ನು ಸಹ ಸ್ಮರಿಸ್ಕೊಳ್ತೇನೆ. ಯಾಕೆಂದ್ರೆ ಅವರು ಈ ಜನಪರಿಷ ಜನಪದ ಪರಿಷತ್ತನ್ನ ಕಟ್ಟೋದ್ರ ಮೂಲಕ ಅದಕ್ಕೂ ಸಹ ಈ ಪ್ರಶಸ್ತಿಗೆ ಪಾತ್ರರಾಗುವಂತ ಒಂದು ಅವಕಾಶ ಬಂದಿದೆ ಸುಮಾರು ಮೂವತ್ತು ಮೂವತ್ತೈದು ವರ್ಷದ ಈ ಅವಧಿಯಲ್ಲಿ. ಹಾಗಾಗಿ ಈ ರೀತಿಯ ಜಾನಪದ ಕಲೆಗಳು ಜನಜೀವನದ ಮಧ್ಯದಲ್ಲಿ ಬೆಳೆಯೋದಕ್ಕೆ ಅದು ಎಷ್ಟು ಎಲೆಮರೆಯ ಕಾಯಿಯಂತೆ ಕೆಲಸ ಮಾಡ್ತಿರುವಂತ ವ್ಯಕ್ತಿಗಳಿದ್ದಾರೋ ಗೊತ್ತಿಲ್ಲ. ಹಳ್ಳಿ ಹಳ್ಳಿಯಲ್ಲಿ ಸಂಗೀತ ಕಲಿಸೋರಿದ್ದಾರೆ, ನೃತ್ಯ ಕಲಿಸೋರಿದ್ದಾರೆ, ಯಕ್ಷಗಾನ ಕಲಿಸೋರಿದ್ದಾರೆ. ನಾವು ಎಷ್ಟು ಈ ಸಾಂಸ್ಕೃತಿಕ ವಿಶೇಷತೆಗಳ ಅಭಿರುಚಿಯನ್ನ ಬೆಳೆಸೋದಕ್ಕೆ ಮಾಡ್ತಿರೋ ಪ್ರಯತ್ನಗಳನ್ನ ಅದು ಎಷ್ಟು ಜನ ಮಾಡ್ತಿದ್ದಾರೆ. ಹಾಗಾಗಿ ಅವರೆಲ್ಲರ ಸ್ಮರಣೆ ಮಾಡ್ಕೊಳ್ಬೇಕು. ಅವರೆಲ್ಲರಿಂದಾಗಿ ಇವತ್ತು ಈ ರೀತಿಯ ಒಂದು ಸಮೃದ್ಧ ಕಲೆ ಇದು ಉಳಿದು ಬೆಳೆಯೋದಕ್ಕೆ ಸಾಧ್ಯ ಆಗಿದೆ ಮತ್ತು ಮುಂದಿನ ಪೀಳಿಗೆಗಳು ಇದನ್ನು ನಾವು ಮುಂದುವರಿಸೋದಕ್ಕೆ ಸಿದ್ಧ ಆಗಿದ್ದೇವೆ ಅನ್ನುವಂಥ ಸಂದೇಶ ಇವತ್ತು ಸ್ಪಷ್ಟವಾಗಿ ಸಿಗ್ತಾ ಇದೆ.
ಬೆಂಗಳೂರು ವಿಶ್ವವಿದ್ಯಾನಿಲಯ ಉತ್ತರ ವಲಯದ ಉಪಕುಲಪತಿ ಡಾಕ್ಟರ್ ನಿರಂಜನ್ ವಾನಳ್ಳಿ ಪ್ರಧಾನಾಂಗಣ ಉದ್ಘಾಟಿಸಿದರು. ವೇದಿಕೆಯಲ್ಲಿ ಕೇರಳ ಫೋಕ್ಲ್ಯಾಂಡ್ ಅಧ್ಯಕ್ಷ ಡಾಕ್ಟರ್ ಜಯರಾಜನ್ ಇದ್ದರು. ಲಕ್ಷ್ಮೀನಾರಾಯಣ್ ಕಾಶಿ ಸ್ವಾಗತಿಸಿ ಜಿಯು ಭಟ್ ಆಶಯ ನುಡಿಗಳನ್ನಾಡಿದರು. ಸಂಘಟಕ ಕೆರೆಮನೆ ಶಿವಾನಂದ್ ಹೆಗಡೆ ವಂದಿಸಿದರು. ಎಲ್ಎಂ ಹೆಗಡೆ, ಈಶ್ವರ್ ಭಟ್ ಕಡ್ಲೆ ಕಾರ್ಯಕ್ರಮ ನಿರ್ವಹಿಸಿದರು. ನಂತರ ಭರತನಾಟ್ಯ, ಕಥಕ್ಕಳಿ, ಕರಡಿ ಮಜಲು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಪ್ರದರ್ಶನಗೊಂಡವು.